ಬೆನ್ನೀರೆ ಸುರರೋಳು ಸುಭಗನಿಗೆ ಶೋಭಾನವೆನ್ನೀ ಸುಗುಣನಿಗೆ ಶೋಭಾನವೆನ್ನೀರೆ ತ್ರಿವಿಕ್ರಮರಾಯಗೆ ಶೋಭಾನವೆನ್ನೀ ಸುರಪ್ರಿಯಗೆ ಶೋಭಾನೆ. ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣೆಂಬೆ ಪಕ್ಷಿ ವಾಹನ ಗೆರಗುವೆ ಪಕ್ಷಿ ವಾಹನ ಗೆರಗುವೆ ಅನುದಿನ ರಕ್ಷಿಸಲಿ ನಮ್ಮ ವಧುವರರ ಶೋಭಾನೆ. ಪಾಲಸಾಗರವನ್ನು ಲೀಲೆಯಲ್ಲಿ ಪಡೆಯಲು ಬಾಲೆ ಮಹಾಲಕ್ಷ್ಮಿ ಉದಿಸಿದಳು ಬಾಲೆ ಮಹಾಲಕ್ಷ್ಮಿ ಉದಿಸಿದಳ ದೇವಿ ಪಾಲಿಸಲಿ ನಮ್ಮ ವಧುವರರ ಶೋಭಾನೆ. ಬೊಮ್ಮನ ಪ್ರಳಯದಲ್ಲಿ ತನ್ನರಸಿಯೊಡಗೂಡಿ ಸುಮ್ಮನೆಯಾಗಿ ಮಲಗೇಪ ನಮ್ಮ ನಾರಾಯಣಗೂ ಈರಮ್ಮೆ ಗಡಿಗಡಿಗೂ ಜನ್ಮವೆಂಬುದು ಅವತಾರ ಶೋಭಾನೆ. ಕಂಬು ಕಂಠದ ಸುತ್ತ ಕಟ್ಟಿದ ಮಂಗಳ ಸೂತ್ರ ಅಂಬೂಜವೆರಡು ಕರೆಯುಗದಿ ಅಂಬೂಜವೆರಡು ಕರೆಯುಗದಿ ಧರಿಸಿ ಪೀತಾಂಬರವನ್ನುಟ್ಟು ಮೆರೆದಾಳು ಶೋಭಾನೆ. ಒಂದು ಕರದಿಂದ ಅಭಯವನಿವಾಳೆ ಮತ್ತೊಂದು ಕೈಯಿಂದ ವರಗಾಳ ಕುಂದಿಲ್ಲದಾನಂದ ಸಂದೋಹ ಉಣಿಸುವ ಇಂದಿರೆ ನಮ್ಮ ಸಲಹಲಿ ಶೋಭಾನೆ. ಹೊಳೆವ ಕಾಂಚಿಯ ಧಾಮ ಉಳಿವ ಕಿಂಕಿಣಿಗಳು ನಲಿವ ಕಾಲಂದುಗೆ ಕಲುಕೆನಲು ನಳನಳಿಸುವ ಮುದ್ದು ಮುಖದ ಚೆಲುವೆ ಲಕ್ಷ್ಮಿ ಸಲಹಲಿ ನಮ್ಮ ವಧುವರರ ಶೋಭಾನೆ. ರನ್ನದ ಮಲೆಗಟ್ಟು ಚಿನ್ನದ ಆಭರಣಗಳ ಚೆನ್ನೆ ಮಹಾಲಕ್ಷ್ಮಿ ಧರಿಸಿದಳೆ ಚೆನ್ನೆ ಮಹಾಲಕ್ಷ್ಮಿ ಧರಿಸಿದಳ ದೇವಿ ತನ್ನಮಯ ವಧುವರರ ಸಲಹಲಿ ಶೋಭಾನೆ. ಕುಂಭ ಕುಚದ ಮೇಲೆ ಇಂಬಿಟ್ಟ ಹಾರಗಳು ತುಂಬಿ ಗುರುಳ ಮುಖ ಕಮಲ ತುಂಬಿ ಗುರುಳ ಮುಖ ಕಮಲದ ಮಹಾಲಕ್ಷ್ಮಿ ಜಗದಂಬೆ ವಧುವರರ ಸಲಹಲಿ ಶೋಭಾನೆ. ಮುತ್ತಿನ ಓಲೆಯ ನಿಟ್ಟಾಳೆ ಮಹಾಲಕ್ಷ್ಮಿ ಕಸ್ತೂರಿ ತಿಲಕ ಧರಿಸಿದಳೆ ಕಸ್ತೂರಿ ತಿಲಕ ಧರಿಸಿದಳ ದೇವಿ ಸರ್ವತ್ರ ವಧುವರರ ಸಲಹಲಿ ಶೋಭಾನೆ. ಅಂಬುಜ ನಯನಗಳ ಬಿಂಬಾದರದ ಶಶಿ ಬಿಂಬದಂತೆ ಮೂಗುತಿ ಮಣಿಯ ಬಿಂಬದಂತೆ ಶಿವ ಮೂಗುತಿ ಮಣಿಯ ಲಕ್ಷ್ಮಿ ಉಂಬುದಕ್ಕಿಯಲ್ಲಿ ವಧುವರಗೆ ಶೋಭಾನೆ. ಮುತ್ತಿನ ಶೆಲೆಯಿಟ್ಟು ನವರತ್ನದ ಮುಕುಟವ ನೆತ್ತಿಯ ಮೇಲೆ ಧರಿಸಿದಳೆ, ನೆತ್ತಿಯ ಮೇಲೆ ಧರಿಸಿದಳ ದೇವಿ ತನ್ನ ಭಕ್ತಜನರ ಸಲಹಲಿ ಶೋಭಾನೆ. ಕುಂದ ಮಂದಾರ ಕುಸುಮಗಳ ವೃಂದವ ಚಂದದ ತುರುಬಿಸಿ ತುರುಗಿದಳೆ, ಕುಂದವರ್ಣದ ಕೋಮಾಲೆ ಮಹಾಲಕ್ಷ್ಮಿ ಕೃಪೆಯಿಂದ ವಧುವರರ ಸಲಹಲಿ ಶೋಭಾನೆ. ಎಂದೆಂದು ಬಾಡದ ಅರವಿಂದರ ಮಾಲೆಯ ಇಂದಿರೆ ಕೊಳೆವ ಕೊರಳಲ್ಲಿ, ಇಂದಿರೆ ಕೊಳೆವ ಕೊರಳಲ್ಲಿ ಧರಿಸಿದಳೆ ಅವಳಿಂದು ವಧುವರರ ಸಲಹಲಿ ಶೋಭಾನೆ. ದೇವಾಂಗ ಪಟ್ಟೆಯ ಮೇಲೂ ಹೊದ್ದಿಗೆಯ ಭಾಮೆ ಮಹಾಲಕ್ಷ್ಮಿ ಧರಿಸಿದಳೆ, ಭಾಮೆ ಮಹಾಲಕ್ಷ್ಮಿ ಧರಿಸಿದಳ ದೇವಿ ತನ್ನ ಸೇವಕನರ ಸಲಹಲಿ ಶೋಭಾನೆ. ಈ ಲಕ್ಷ್ಮೀ ದೇವಿಯ ಕಾಲುಂಗುರಗಳು ಕೆನಲು ಲೋಲಾಕ್ಷಿ ಮೆಲ್ಲನೆ ನಡೆತಂದಳು, ಸಾಲಾಗಿ ಕೊಳ್ಳೆದ್ದ ಸುರರ ಸಭೆಯ ಕಂಡು ಆಲೋಚಿಸಿದಳು ಮನದಲ್ಲಿ ಶೋಭಾನೆ. ತನ್ನ ಮಕ್ಕಳ ಕುಂದ ತಾನೇ ಬೇಡುವುದಕ್ಕೆ ಮನ್ನದಿ ನಾಚಿ ಮಹಾಲಕ್ಷ್ಮಿ ತನ್ನ ಮನದಿಂದಲೇ ಕರೆಯದೆ ಒಬ್ಬೊಬ್ಬರ ಉನ್ನತ ದೋಷಗಳ ಎಣಿಸಿದಳು ಶೋಭಾನೆ. ಕೆಲವರು ತಲೆಯೂರಿ ತಪಗೈದು ಪುಣ್ಯವ ಗಳಿಸಿದ್ದರೇನೋ ಫಲವಿಲ್ಲ, ಗಳಿಸುವ ಕೋಪದಿ ಶಾಪವ ಕೊಡುವರು ಲಲನೆಯರಿವರು ಒಲಿಸುವರೇ ಶೋಭಾನೆ. ಎಲ್ಲ ಶಾಸ್ತ್ರಗಳೋದಿ ದುರ್ಲಭ ಜ್ಞಾನವ ಕಲಿಸಿಕೊಡುವ ಗುರುಗಳು ಕಲಿದ ದನಕ್ಕೆ ಮರುಳಾಗಿ ಇವರು ಸಲ್ಲದ ಪುರೋಹಿತ ಕೊಡಗಾದರು ಶೋಭಾನೆ. ಕಾಮನಿಚಿತನೊಬ್ಬ ಕಾಮಿನಿಗೆ ಸೋತೊಬ್ಬ ಭಾಮಿಯ ಹಿಂದೆ ಹಾರಿದವ, ಕಾಮಾಂಧನಾಗಿ ಮುನಿಯ ಕಾಮಿನಿಗೈದವನೊಬ್ಬ ಕಾಮಾದಿ ಗುರುತಲ್ಪಗಾಮಿಯೊಬ್ಬ ಶೋಭಾನೆ. ನಶ್ವರೈಶ್ವರ್ಯವ ಬಯಸುವನೊಬ್ಬ ಕರುಣಾಕಳಿಸಿ ಬಾಳುವ ಈಶ್ವರನೊಬ್ಬ, ಹಾಸ್ಯವ ಮಾಡಿ ಮನದುರಿಸಿಕೊಂಡವನೊಬ್ಬ ಅದೃಷ್ಟಂಗಿಯೊಬ್ಬ ಕರ್ಣನೊಬ್ಬ ಶೋಭಾನೆ. ಮಾವನ ಕೊಂದೊಬ್ಬ ಮರುಳಾಗಿ ಹಲವುಗಾಡ ಆಳ್ವನ ಕೊಂದೊಬ್ಬ ಬಳಲೀದ ಜೀವರ ಕೊಂದೊಬ್ಬ ಕುಲಗೇಡೆಂದೆನಿಸಿದ ಶಿವನೆನ್ನುವುದೊಬ್ಬ ಬಯಲಾದ ಶೋಭಾನೆ. ಧರ್ಮ ಉಂಟೊಬ್ಬನಲ್ಲಿ ಹೆಮ್ಮೆಯ ಹೆಸರಿಗೆ ಅಮ್ಮಮ್ಮ ತಕ್ಕ ಗುಣವಿಲ್ಲ. ಕ್ಷಮೆಯ ಬಿಟ್ಟೊಬ್ಬ ನರಕದಲ್ಲಿ ಜೀವರ ಮರ್ಮವ ಮೆಟ್ಟಿ ಕೊಲಿಸುವ ಶೋಭಾನೆ. ಕಳನಂತೆ ಒಬ್ಬ ಸಲ್ಲದ ಭಾಗ್ಯವ ಬಲ್ಲಿದ ಗಂಜಿ ಬರಿಗೈದ ದುರ್ಲಭ ಮುಕ್ತಿಗೆ ದೂರವೆಂದೆನಿಸುವ ಪಾತಾಳ ತಳಕ್ಕೆ ಇಳಿದ ಗಡ ಶೋಭಾನೆ. ಎಲ್ಲರ ಆಯುಷ್ಯವ ಶಿಂಶುಮಾರ ದೇವ ಸಲ್ಲೀಲೆಯಿಂದ ತೊಲಗಿಸುವ ಒಲ್ಲೆ ನಾನಿವರ ನಿತ್ಯ ಮುತ್ತೈದೆಯನ್ನು ಬಲ್ಲವರೆನ್ನ ಭಜಿಸುವರು ಶೋಭಾನೆ. ಪ್ರಕೃತಿಯ ಗುಣದಿಂದ ಪಟ್ಟು ಒಡೆದು ನಾನಾ ವಿಕೃತಿಗೊಳಗಾಗಿ ಭವದಲ್ಲಿ ಸುಖ ದುಃಖವೆಂಬ ಬೊಮ್ಮಾದಿ ಜೀವರು ದುಃಖಕ್ಕೆ ದೂರೆಂಬ ಎಣೆಗೆಣೆಗೆ ಶೋಭಾನೆ. ಒಬ್ಬನವನ ಮಗ ಮತ್ತೊಬ್ಬನವನ ಮಗ ಒಬ್ಬನವನಿಗೆ ಶರಣಾಹ ಒಬ್ಬನವನ ಪೊರೆವ ಮತ್ತಿಬ್ಬರವನಿಗೆ ಅಬ್ಬರಲಾಭ ಸುಳಿವರು ಶೋಭಾನೆ. ಒಬ್ಬನವನ ನಾಮ ಕಂಜಿ ಬೆಚ್ಚುವ ಗಾಡ ಸರ್ವರಿಗಾವ ಅಮೃತವ ಸರ್ವರಿಗಾವ ಅಮೃತವ ನುಡಿಸುವ ಅವನೊಬ್ಬನೇ ನಿರನಿಷ್ಠ ನಿರವಧ್ಯ ಶೋಭಾನೆ. ನಿರನಿಷ್ಠ ನಿರವಧ್ಯ ಎಂಬ ಶಬ್ದಾರ್ಥವ ಬರೆದು ನೋಡಲು ನರಹರಿಗೆ ನರಕ ಯಾತನೆ ಸಲ್ಲ ದುರಿತಾತಿ ದೂರನಿಗೆ ಮರುಳ ಮನ ಬಂದಂತೆ ನುಡಿಯದಿರು ಶೋಭಾನೆ. ಒಂದೊಂದು ಗುಣಗಳು ಇದ್ದಾವು ಇವರಲ್ಲಿ ಸಂದಣಿಸಿವೆ ಬಹುದೋಷ ಮುಂದೆಲ್ಲಷ್ಟಿಲ್ಲದ ಮುಕುಂದನೇ ತನಗೆಂದು ಇಂದಿರೆ ಪತಿಯ ನೆನೆದಾಳು ಶೋಭಾನೆ. ದೇವರ್ಷಿ ವಿಪ್ರರ ಕೊಂದು ತನ್ನುದರದೊಳು ಬಿಟ್ಟ ಹರಿಗೆ ದುರಿತಾವ ಭಾವಜ್ಞರೆಂಬರೆ ಹಾಲದೆಲೆಯ ಮೇಲೆ ಶಿವನ ಲಿಂಗವ ನಿಲ್ಲಿಸುವರೆ ಶೋಭಾನೆ. ಹಸಿದೃಷೆ ಜಲಮರಣ ರೋಗ ರುಜಿನಗಳೆಂಬ ಅಸುರ ಪಿಶಾಚಿಗಳ ಭಯವೆಂಬ ವ್ಯಸನ ಬರಬಾರದು ಎಂಬ ನಾರಾಯಣಗೆ ಪಶು ಮೊದಲಾಗಿ ನೆನೆಯಾರು ಶೋಭಾನೆ. ಸಾಧುಕ್ಕಿ ಯಾದರೆ ಸುರರಾತಿಯ ಕಳೆದು ಮೋದವಿರುವುದಕ್ಕೆ ರವೆಗಾಗಿ. ಮಾಧವ ಬಾಹನೆ ಕೆಸರೋಳು ಮುಳುಗಿದವ ಪರರ ಬಾಧಿಕ ಕೆಸರ ಬಿಡಿಸುವನೆ ಶೋಭಾನೆ. ಬೊಮ್ಮನಾಲಯದಲ್ಲಿ ಇದ್ದವಗೆ ಲಯವುಂಟೆ ಜನ್ಮಲಯವಿಲ್ಲದವನಿಗೆ. ಅಮ್ಮಿಯ ನುಡಿಸಿದ್ದ ಯಶೋದೆಯಾಗಿದ್ದಾಳೆ ಅಮ್ಮ ಇಮಗೆ ಹಸಿಯುಂಟೆ ಶೋಭಾನೆ. ಆಗ ಭಕ್ಷ್ಯ ಭೋಜ್ಯವಿತ್ತು ಪೂಜಿಸುವ ಯೋಗಿಗಳುಂಟೆ ಧನಧಾನ್ಯ. ಆಗ ದೊರಕುವುದೇ ಪಾಕ ಮಾಡುವ ಅಗ್ನಿ ಮತ್ತಾಗಲೆಲ್ಲಿಯೂ ವಿಚಾರಿಸಿರೋ ಶೋಭಾನೆ. ರೋಗವ ನೀವ ವಾತ ಪಿತ್ತ ಶ್ಲೇಷ್ಮ ಆಗ ಕೊಡುವುದೇ ರಮೆಯೊಡನೆ. ಭೋಗಿಸುವಾಗೆ ದುರಿತವ ನೆನೆವರೆ ಈ ಗುಣನಿಧಿಗೆ ಎಣೆಯುಂಟೆ ಶೋಭಾನೆ. ರಮ್ಯೆ ದೇವಿಯನ ಅಪ್ಪಿಕೊಂಡಿರುವುದು ರಮ್ಯೆಯ ಸರಗೆ ರತಿ ಕಾಣಿರೋ. ಅಮೋಘ ವೀರ್ಯವು ಚಲಿಸಿದರೆ ಪ್ರಳಯದಲ್ಲಿ ಕುಮಾರರ್ಯಾಕೆ ಜನಿಸರು ಶೋಭಾನೆ. ಏಕತ್ರ ನಿರ್ಣೀತ ಶಾಸ್ತ್ರ ಪರತ್ರಾಪಿ ಬೇಕೆಂಬ ನ್ಯಾಯವ ತಿಳಿದು ಶ್ರೀಕೃಷ್ಣನೊಬ್ಬನೇ ಸರ್ವ ದೋಷಕ್ಕೆ ಸಿಲುಕನೆಂಬುದು ಸಲಹಲಿಗೆ ಶೋಭಾನೆ. ಎಲ್ಲ ಜಗವ ನುಂಗಿ ತಕ್ಕಿಸಿಕೊಂಡವಗೆ ಸಲ್ಲದು ರೋಗ ರುಜಿನವು. ಬಲ್ಲ ವೈದ್ಯರ ಕೇಳಿ ಅಜೀರ್ಣ ಮೂಲವೆಲ್ಲ ಇಲ್ಲ ಸಮಸ್ತ ರುಜಿನವು ಶೋಭಾನೆ. ಇಂಥ ಮೂರ್ತಿಯ ಒಳಗೊಂಬ ನರಕ ಭ್ರಾಂತ ನೀನೆಲ್ಲಿಂದ ತೋರಿಸುವೆಲೋ. ಸಂತೆಯ ಮರುಳ ಹೋಗೆಲೋ ನಿನ್ನ ಮಾತ ಸಂತರು ಕೇಳಿ ಸೊಗಸಾರು ಶೋಭಾನೆ. ಶ್ರೀನಾರಾಯಣರ ಜನನಿ ಜನಕರ ನಾನೆಂಬವಾಗಿ ನುಡಿಯಲು ಜಾಣರ ಮೂಲ ರೂಪವ ತೋರಿ ಶ್ರೀ ನರಸಿಂಹನ ಅವತಾರ ಶೋಭಾನೆ. ಅಂಬುದಿಯ ಉದಕದಲ್ಲಿ ಒಡೆದು ಮೂಡಿದ ಕೂರ್ಮ ಎಂಬ ಶ್ರೀಹರಿಯ ಪಿತನಾರು ಎಂಬ ಶ್ರೀಹರಿಯ ಪಿತನಾರು ಅದರಿಂದ ಸ್ವಯಂ ಅವತಾರ ಶೋಭಾನೆ. ದೇವಕಿಯ ಗರ್ಭದಲ್ಲಿ ದೇವನವತರಿಸಿದ ಭಾವವನ್ನು ಬಲ್ಲ ವಿವೇಕಿಗಳು ಈ ವಸುದೆಯೊಳಗೆ ಕೃಷ್ಣಗೆ ಜನ್ಮವ ಆವ ಪರಿಯಲ್ಲಿ ನುಡಿಯೋ ಶೋಭಾನೆ. ಆಕಳಿಸುವಾಗ ಯಶೋಧ ದೇವಿಗೆ ದೇವ ತನ್ನೊಳಗೆ ಮುದುಗಿದ್ದ ಭುವನವೆಲ್ಲವ ತೋರಿದುದಿಲ್ಲವೇ ಆ ವಿಷ್ಣು ಗರ್ಭದೊಳಗಡಗುವನೇ ಶೋಭಾನೆ. ಆನೆಯ ಮಾನದಲ್ಲಿ ಅಡಗಿಸಿದವರುಂಟೆ ಅನೇಕ ಕೋಟಿ ಚಾಂಡವ.
ಅಣುರೇಣು ಕೋಪದಲ್ಲಿ ಆಳ್ದ ಶ್ರೀಹರಿಯ ಜನನಿ ಜಠರವು ಒಳಹೋಗುವುದೇ ಶೋಭಾನೆ. ಅದರಿಂದ ಕೃಷ್ಣನಿಗೆ ಜನ್ಮವೆಂಬುದು ಸಲ್ಲ ಮದನ ನಿವನ ಕುಮಾರನು ಕದನಾದಿ ಕಣಗಳ ಇವನೇ ದೇವನೇ ಸುಧಮೇರಿ ಇವನೆಂದು ಸಿಲುಕುವನೇ ಶೋಭಾನೆ. ಅದರಿಂದ ಕೃಷ್ಣನಿಗೆ ಪರನಾರಿ ಸಂಗವ ಕೋವಿದ ನುಡಿವಾರೆ. ಸದರವೇ ಈ ಮಾತು ಸರ್ವ ವೇದಂಗಳ ಮುದದಿಂದ ತಾವು ಸುಧಿಸುವವು ಶೋಭಾನೆ. ಎಂತ ಭಾಗವತರ ಚಂದರ ಮಾತನು ಮಂದ ಮಾನವ ಮನಸ್ಸಿಗೆ ತಂದುಕೋ ಜಗಕ್ಕೆ ಕೈವಲ್ಯವಿವ ಮುಕುಂದಗೆ ಕುಂದು ಕೊರತೆ ಸಲ್ಲದು ಶೋಭಾನೆ. ಹತ್ತು ವರ್ಷದ ಕೆಳಗೆ ಮಕ್ಕಳಾಟಿಕೆಯಲ್ಲಿ ಚಿತ್ತ ಸ್ತ್ರೀಯರಿಗೆ ಎರಗುವುದೇ ಅತ್ತಿಯಿಂದ ರಚಿಸಿದ ಗೋಕುಲದ ಕನ್ಯೆಯರ ಸತ್ಯ ಸಂಕಲ್ಪ ಬೆರೆಸಿದ ಶೋಭಾನೆ. ಹತ್ತು ಮತ್ತಾರು ಸಾಸಿರ ಸ್ತ್ರೀಯರಲ್ಲಿ ಹತ್ತು ಹತ್ತೆನಿವ ಕ್ರಮದಿಂದ ಪುತ್ರರ ವೀರ್ಯದಲ್ಲಿ ಸೃಷ್ಟಿಸಿದವರುಂಟೆ ಅತ್ತಿಯ ಸೃಷ್ಟಿ ಹರಿಗಿವುದು ಶೋಭಾನೆ. ರೋಮ ರೋಮ ಕೋಪ ಕೋಟಿ ವೃಕ್ಷಗಳ ನಿರ್ಮಿಸಿ ಗೋಪಾಲ ತರುಳಿಸಿದ ನಮ್ಮ ಶ್ರೀಕೃಷ್ಣನು ಮಕ್ಕಳ ಸೃಜಿಸುವ ಮಹಿಮೆ ಬಲ್ಲವರಿಗೆ ಸಲಹಲಿಕೆ ಶೋಭಾನೆ. ಮಣ್ಣನೇಕೆ ಮೆತ್ತೆ ಎಂಬ ಯಶೋದೆಗೆ ಸಣ್ಣ ಬಾಯೊಳಗೆ ಜಗಗಳ ಕಣ್ಣಾರೆ ತೋರಿದ ನಮ್ಮ ಶ್ರೀಕೃಷ್ಣನ ಕನ್ನತೆ ಬಲ್ಲವರಿಗೆ ಸಲಹಲಿಕೆ ಶೋಭಾನೆ. ನಾರದ ಸನಕಾದಿ ಮೊದಲಾದ ಯೋಗಿಗಳು ನಾರಿಯರಿಗೆ ಮರಳಾದರೆ ಓರಂತೆ ಶ್ರೀಕೃಷ್ಣ ನಡಿಗಡಿ ಎರಗುವರೆ ಆರಾಧಿಸುತ್ತಾ ಭಜಿಸುವರೆ ಶೋಭಾನೆ. ಅಂಬುಜ ಸಂಭವ ತ್ರಿಂಬಕ ಮೊದಲಾದ ನಂಬಿದವರಿಗೆ ವರವೇತ್ತ ಸಂಭ್ರಮದ ಸುರರು ಎಳ್ಳಷ್ಟು ಕೋಪಕ್ಕೆ ನಿಮ್ಮಿಂದಲಿವನ ಭಜಿಸುವರೆ ಶೋಭಾನೆ. ಅವನಂಗುಷ್ಟವ ತೊಳೆದ ಗಂಗಾದೇವಿ ಪಾವನ ನೆನೆಸಿ ಮೆರೆಯಾಳೆ ಜೀವನ ಸೇರುವ ಪಾಪವ ಕಳೆವಳು ಈ ವಾಸುದೇವಗೆ ಎಣೆಯುಂಟೆ ಶೋಭಾನೆ. ಕಿಲ್ಬಿಷವಿದ್ದರೆ ಅಗ್ರ ಪೂಜೆಯನ್ನು ಸರ್ವರಾಯರ ಸಭೆಯೊಳಗೆ ಉಬ್ಬಿದ ಮನದಿಂದ ಧರ್ಮಜ ಮಾಡುವನೆ ಕೋಪದಿರಲೋ ಬರಬಾರಿ ಶೋಭಾನೆ. ಸಾವಿಲ್ಲದವರಿಗೆ ನರಕ ಯಾತನೆ ಸಲ್ಲ ಜೀವಂತರಿಗೆ ನರಕದಲ್ಲಿ ನೋವ ನಿಮನು ನಿಮ್ಮ ಯಮದೇವನು ನೋವನಿ ಹರಿಯ ಗುಣವರಿಯ ಶೋಭಾನೆ. ನರಕವಾಳುವ ಧರ್ಮರಾಯ ತನ್ನ ನರಜನ್ಮದೊಳಗೆ ಕೊರಳಿಸಿ ಮರಳಿ ತನ್ನರಕದಲ್ಲಿ ಕೊರಳಿಸಿ ಕೊಲುವನು ಕುರುಹಿನ ಕೋಕ ಕೊಳದಲ್ಲಿ ಶೋಭಾನೆ. ಬೊಮ್ಮನ ನೂರು ವರ್ಷ ಪರ್ಯಂತ ಪ್ರಳಯದಲ್ಲಿ ಸುಮ್ಮನೆಯಾಗಿ ಮಲಗಿದ್ದ ನಮ್ಮ ನಾರಾಯಣಗೆ ಹಸಿತೃಷೆ ಜರಮರಣ ದುಷ್ಕರ್ಮ ದುಃಖಗಳ ಸೊಗಸುವರೆ ಶೋಭಾನೆ. ರಕ್ತ ಸರಕಗಳಿಂದ ಗಾಯ ಒಡೆಯದ ಅಕ್ಷಯ ಕಾಯದ ಶ್ರೀಕೃಷ್ಣ ತುಚ್ಛ ಯಮ ಭಟರ ಚಕ್ರ ಕಲುವನದ ತುಚ್ಛಾನಿ ಹರಿಯ ಗುಣವರಿಯ ಶೋಭಾನೆ. ಕಿಚ್ಚ ನುಂಗಿದನು ನಮ್ಮ ಶ್ರೀಕೃಷ್ಣನು ತುಚ್ಛ ನರಕದೊಳು ಅನಲನಿಗೆ ಮೆಚ್ಚುವರಲ್ಲ ಅದರಿಂದವಗೆ ನರಕ ಮೆಚ್ಚುವರೆಲ್ಲ ಬುಧರೆಲ್ಲ ಶೋಭಾನೆ. ಮನೆಯಲ್ಲಿ ಕ್ಷಮೆಯ ತಾಳ್ದ ವೀರ ಭಟ ರಣರಂಗದಲ್ಲಿ ಕ್ಷಮಿಸುವನೆ. ಅನುವಾಗಿ ನಮ್ಮ ಹಿತಕ್ಕೆ ಮನದೊಡನೆ ಕೃಷ್ಣ ಮುನಿಯುವ ಕಾಲಕ್ಕೆ ಮಹತಾ ಶೋಭಾನೆ. ತಾಯ ಹೊಟ್ಟೆಯಿಂದ ಮೂಲ ರೂಪವ ತೋರಿ ಆಯುಧ ಸಹಿತ ಹೊರಬಂಡ ನ್ಯಾಯ ಕೋವಿದರು ಹುಟ್ಟಿದನೆಂಬರೆ ಬಾಯಿಗೆ ಬಂದಂತೆ ಬೊಗಳದಿರು ಶೋಭಾನೆ. ಉಟ್ಟ ಪೀತಾಂಬರ ತೊಟ್ಟ ಭೂಷಣಗಳು ಇಟ್ಟ ನವರತ್ನದ ಕಿರೀಟವು ಮೆಟ್ಟಿದ ಕುರುಹ ಎದೆಯಲ್ಲಿ ತೋರಿದ ಶ್ರೀ ವಿಠಲ ಹುಟ್ಟಿದ ನೆನಬಹುದೇ ಶೋಭಾನೆ. ವೃಷಭ
ಮೂಷಕ ವಾಹನವೇರಿ ಮಾನಿಸರಂತೆ
ಮೇರಿ ಮಾನಿಸರಂತೆ ಸುಳಿವ ಸುರರೆಲ್ಲ ಎದುರಾಗೆ ವೇಷರ ಸಾಹಸಕ್ಕೆ ಮಣಿದರು ಕುಸುಮನಾಭನಿಗೆ ಸರಿಯುಂಟೆ ಶೋಭಾನೆ. ಒಂದೊಂದು ಗುಣಗಳು ಇದ್ದವು ಇವರಲ್ಲಿ ಸಂದಣಿಸಿರೆ ಬಹುದೋಷ. ಒಂದೆಲ್ಲಷ್ಟಿಲ್ಲದ ಮುಕುಂದನೇ ತನಗೆಂದು ಇಂದಿರೆ ಪತಿಯ ನೆನೆದಾಳು ಶೋಭಾನೆ. ಇದ್ದು ಚಿಂತಿಸಿರಮೆ ಸಂತ ರಾಮನ ಪದವ ಸಂತೋಷ ಮನದಿ ನೆನೆಯುತ್ತ ಸಂತೋಷ ಮನದಿ ನೆನೆಯುತ್ತ ತನ್ನ ಶ್ರೀಕಾಂತ ನಿದ್ದೆಗೆ ನಡೆದಾಳು ಶೋಭಾನೆ. ಈ ಕೋಟಿಗಳ ಗೆಲುವ ಸೌಂದರ್ಯದ ಚಂದವಾಗಿದ್ದ ಚಲುವನ ಇಂದಿರೆ ಕಂಡು ಇವನೇ ತನಗೆ ಪತಿ ಎಂದವನ ಬಳಿಗೆ ನಡೆದಾಳು ಶೋಭಾನೆ. ಈ ಸುರರ ಸುತ್ತ ನೋಡುತ್ತ ಲಕ್ಷ್ಮಿ ಚಿತ್ತವ ಕೊಡದೆ ನಸು ನಗುತ್ತ ಚಿತ್ತವ ಕೊಡದೆ ನಸು ನಗುತ್ತ ಬಂದು ಪುರುಷೋತ್ತಮನ ಕಂಡು ನಮಿಸಿದಳು ಶೋಭಾನೆ. ನಾನಾ ಕುಸುಮಗಳಿಂದ ಮಾಡಿದ ಮಾಲೆಯ ಶ್ರೀನಾರಿ ತನ್ನ ಕರದಲ್ಲಿ ಪೀನ ಕಂದರನ ತ್ರಿವಿಕ್ರಮರಾಯನ ಕೊರಳಿನ ಮೇಲಿಟ್ಟು ನಮಿಸಿದಳು ಶೋಭಾನೆ. ಉಟ್ಟ ತೊಟ್ಟಾಭರಣಗಳು ಇಷ್ಟ ನವರತ್ನದ ಮುಕುಟವು ದುಷ್ಟ ಮರ್ದನೆಂಬ ಕಡೆಯ ಪೆಂಟೆಗಳು ಕೊಟ್ಟಿದ್ದ ಹರಿಗೆ ವಧುವಾದಳು ಶೋಭಾನೆ. ಕೊಂಬು ಚಂಪಕಗಳು ತಾಳ ಮದ್ದಳೆಗಳು ತಂಬಟೆ ಬೇರಿ ಬಲಹಗಳು ಒಮ್ಮೊಮ್ಮೆಂಬ ಶಂಖ ಡೊಳ್ಳು ಮೌರಿಗಳು ಅಂಬುದಿಯ ಮನೆಯಲ್ಲಿ ಶೋಭಾನೆ. ಅರ್ಘ್ಯ ಪಾದ್ಯ ಚಮನ ಮೊದಲಾದ ಷೋಡಶ ಅರ್ಘ್ಯ ಪೂಜೆಯಿಂದ ಹರಿಯನಿಗೆ ಒಗ್ಗಿದ ಮನದಿಂದ ಧಾರೆ ಎರದನಿಸಿದ್ದು ಸದ್ಗತಿಯಿತ್ತು ಸಲಹೆಂದ ಶೋಭಾನೆ. ವೇದೋಕ್ತ ಮಂತ್ರ ಬೇಡಿ ವಸಿಷ್ಠ ನಾರದ ಮೊದಲಾದ ಮುನಿಗಳು ಮುದದಿಂದ ವಧುವರರ ಮೇಲೆ ಶೋಭಾನದ ಮೋದವಿಯುತ್ತ ತಳೆದಾರು ಶೋಭಾನೆ. ಸಂಭ್ರಮದಿಂದ ದುಂದುಭಿ ಮೊಳಗಲು ತುಂಬೂರು ನಾರದರು ಸ್ತುತಿಸುತ್ತ ತುಂಬೂರು ನಾರದರು ಸ್ತುತಿಸುತ್ತ ಪಾಡಿದರು ಪೀತಾಂಬರಧರನ ಮಹಿಮೆಯ ಶೋಭಾನೆ. ದೇವನಾರಿಯರೆಲ್ಲ ಬಂದೊದಗಿ ಪಾಠಕರು ಓವಿ ಪಾಡುತ್ತಾ ಕುಣಿದಾರು. ದೇವತರುವಿನ ಹೂವಿನ ಮಳೆಗಳ ಶ್ರೀವರನ ಮೇಲೆ ಕರೆದಾರು ಶೋಭಾನೆ. ಮುತ್ತು ರತ್ನಗಳಿಂದ ಕೆತ್ತಿಸಿದ ಹಸೆಯ ನವರತ್ನ ಮಂಟಪದಿ ಪಸರಿಸಿ ನವರತ್ನ ಮಂಟಪದಿ ಪಸರಿಸಿ ಕೃಷ್ಣನ ಮುತ್ತೈದೆಯರೆಲ್ಲ ಕರೆದರು ಶೋಭಾನೆ. ಶೇಷಶಯನನೆ ಬಾ ದೋಷ ದೂರನೆ ಬಾ ಭಾಸುರ ಕಾಯ ಹರಿಯೇ ಬಾ ಭಾಸುರ ಕಾಯ ಹರಿಯೇ ಬಾ ಶ್ರೀಕೃಷ್ಣ ವಿಲಾಸದಿಂದ ದೇವ ಶೋಭಾನೆ. ಕಂಜಾಲೋಚನೆ ಬಾ ಮಂಜುಳ ಮೂರ್ತಿಯೇ ಬಾ ಕುಂಜರ ವರದಾಯಕನೇ ಬಾ ಕುಂಜರ ವರದಾಯಕನೇ ಬಾ ಶ್ರೀಕೃಷ್ಣ ನಿರಂಜನ ನಮ್ಮ ದೇವ ಶೋಭಾನೆ. ಆದಿ ಕಾಲದಲ್ಲಿ ಆರಾಧನೆಯ ಮೇಲೆ ಶ್ರೀದೇವಿಯರೊಡನೆ ಪವಳಿಸಿದ ಶ್ರೀದೇವಿಯರೊಡನೆ ಪವಳಿಸಿದ ಶ್ರೀಕೃಷ್ಣ ಮೋದದಿಂದೆಮ್ಮ ದೇವ ಶೋಭಾನೆ. ಆದಿ ಕಾರಣನಾಗಿ ಆಗ ಮಲಗಿದ್ದು ಮೋದ ಜೀವರ ತನ್ನ ಉದರದಲ್ಲಿ ಮೋದ ಜೀವರ ತನ್ನ ಉದರದಲ್ಲಿ ಬಿಟ್ಟ ಅನಾದಿ ಮೂರ್ತಿಯೇ ದೇವ ಶೋಭಾನೆ. ಚಿನ್ಮಯವೆನಿಪ ನಿಮ್ಮ ಮನೆಗಳಲ್ಲಿ ಜ್ಯೋತಿರ್ಮಯವಾದ ಪದ್ಮದಲ್ಲಿ ರಮೆಯರೊಡಗೂಡಿ ರಮಿಸುವ ಶ್ರೀಕೃಷ್ಣ ನಮ್ಮ ಮನೆಯ ದೇವ ಶೋಭಾನೆ. ನಾನಾವತಾರದಲ್ಲಿ ನಂಬಿದ ಸುರರಿಗೆ ಆನಂದ ವಿವ ಕರುಣೀವ ಆನಂದ ವಿವ ಕರುಣೀವ ಶ್ರೀಕೃಷ್ಣ ಕಿನ್ನಾರಿಯರೊಡನೆ ದೇವ ಶೋಭಾನೆ. ಬೊಮ್ಮನ ಮನೆಯಲ್ಲಿ ಅನ್ನ ಪೀಠದಿ ಕುಳಿತು ಒಮ್ಮನದಿ ನೇಮವ ಮಾಡುವ ನಿರ್ಮಲ ಪೂಜೆಯ ಕೈಗೊಂಬ ಶ್ರೀಕೃಷ್ಣ ಪರಬ್ರಹ್ಮ ಮೂರ್ತಿಯೇ ದೇವ ಶೋಭಾನೆ. ಮುಖ್ಯ ಪ್ರಾಣನ ಮನೆಯಲ್ಲಿ ಭಾರತೀಯ ರಸಾಯನವ ಸಕ್ಕರೆ ಗೂಡಿದ ಪಾಯಸ ಸವಿಯುವ ರಕ್ಕಸ ವೈರಿಯೇ ಹಸೆಗೆ ಬಾ ಶೋಭಾನೆ. ರುದ್ರನ ಮನೆಯಲ್ಲಿ ರುದ್ರಾಣಿ ದೇವಿಯರು ಭದ್ರ ಮಂಟಪದಿ ಕುಳ್ಳಿರಿಸಿ ಸ್ವಾದನಗಳ ಬಡಿಸಲು ಕೈಗೊಂಡ ಮುದ್ದು ನರಸಿಂಹ ಹಸೆಗೆ ಬಾ ಶೋಭಾನೆ. ಗರುಡನ ಮೇಲೇರಿ ಗಗನ ಮಾರ್ಗದಲ್ಲಿ ತರತರದಿ ಸುರಿಪ ಸುರಸ್ತ್ರೀಯರ ಮೆರೆವ ಗಂಧರ್ವರ ಗಾನವ ಸವಿಯುವ ನರಹರಿ ನಮ್ಮ ಹಸೆಗೆ ಬಾ ಶೋಭಾನೆ. ನಿಮ್ಮನ ಮನೆಯ ಸುಧರ್ಮ ಸಭೆಯಲ್ಲಿ ಉಮೆಯ ರಸ ನಮಿಸಿದ ಧರ್ಮ ರಕ್ಷಕನೆಂಬ ಕೃಷ್ಣ ಕೃಪೆಯಿಂದ ಪರಮ ಮೂರ್ತಿಯೇ ಹಸೆಗೆ ಬಾ ಶೋಭಾನೆ. ಇಂದ್ರನ ಮನೆಗೋಗಿ ಅತಿಥಿಗೆ ಕುಂಡಲವಿತ್ತು ಅಂದಾದ ಪೂಜೆಯ ಕೈಗೊಂಡು ಅಂದಾದ ಪೂಜೆಯ ಕೈಗೊಂಡು ಸುರಸರ್ವ ಇಂದಿರೆಗಿಂತ ಹರಿಯೇ ಬಾ ಶೋಭಾನೆ. ನಿಮ್ಮ ನೆರವ ಮುನಿ ಹೃದಯದಲ್ಲಿ ನೆಲೆಸಿದ ಧರ್ಮ ರಕ್ಷಕ ನೆನೆಸುವ ಸಮ್ಮತವಾಗಿದ್ದ ಪೂಜೆಯ ಕೈಗೊಂಡ ನಿಸ್ಸೀಮ ಮಹಿಮಾ ಹಸೆಗೆ ಬಾ ಶೋಭಾನೆ. ಮುತ್ತಿನ ಸತ್ತಿಗೆಯ ನವರತ್ನದ ಚಾಮರ ಸುತ್ತ ನಲಿವ ಸುರಸ್ತ್ರೀಯರ ನೃತ್ಯವ ನೋಡುತ್ತ ಚಿತ್ರವಾದ್ಯಗಳ ಸಂಪತ್ತಿನ ಹರಿಯೇ ಹಸೆಗೆ ಬಾ ಶೋಭಾನೆ. ಎನಲು ನಗುತ್ತಾ ಬಂದು ಹಸೆಯ ಮೇಲೆ ವಂದಿತೆ ಲಕ್ಷ್ಮಿ ಗೂಡಿ ಅನಂತ ವೈಭವದಿ ಕುಳಿತ ಕೃಷ್ಣನ ನಾಲ್ಕು ದಿನದೋತ್ಸವ ನಡೆಸಿದರು ಶೋಭಾನೆ. ಅತ್ತೆ ರೇಣುಕಾ ಗಂಗೆ ಯಮುನೆ ಸರಸ್ವತಿ ಭಾರತಿ ಮೊದಲಾದ ಸುರಸ್ತ್ರೀಯರು ಮುತ್ತಿನ ಚಕೆಯನ್ನು ಶೋಭಾನ ತಮ್ಮ ಅಡಿಗೆ ಕಳಿಸಿದರು ಶೋಭಾನೆ. ರತ್ನದಾರತಿಗೆ ಸುತ್ತಮುತ್ತಲೇ ತುಂಬಿ ಮುತ್ತೈದೆಯರೆಲ್ಲ ಧವಳಾದ ಮುತ್ತೈದೆಯರೆಲ್ಲ ಧವಳದ ಪದವ ಪಾಡುತ್ತಲಿದ್ದರೆ ಸಿರಿವರಗೆ ಶೋಭಾನೆ. ಬೊಮ್ಮ ತನ್ನರಸಿ ಕೂಡೆ ಬಂದರಗಿದ ಉಮ್ಮೆಯ ರಸ ನಮಿಸಿದ ಅಮರರೆಲ್ಲರೂ ಬಗೆ ಬಗೆ ಉಡುಗೊರೆಗಳ ತಮ್ಮೆಯ ರಸಕ್ಕೆ ಸಲ್ಲಿಸಿದರು ಶೋಭಾನೆ. ಸತ್ಯಲೋಕದ ಬೊಮ್ಮ ಕೌಸ್ತುಭ ರತ್ನವನಿತ್ತ ಮುಕ್ತಾಸುರರು ಮೊದಲಿಂದ ಮುತ್ತಿನ ಕಟ್ಟಿದ ಮುಖ್ಯ ಪ್ರಾಣನಿತ್ತ ಮಸ್ತಕ ಮಣಿಯ ಶಿವನಿತ್ತ ಶೋಭಾನೆ. ತನ್ನರಸಿ ಕೂಡೆ ಸವಿನುಡಿ ನುಡಿವಾಗ ವದನದಲ್ಲಿ ಗಂಗೆ ಅಗ್ನಿ ಪ್ರತಿಷ್ಠೆಯ ಮಾಡಿ ಅವನೊಳಗಿದ್ದ ತನ್ನ ಉಯಿದ್ದ ಸುರಲೀಲೆ ಶೋಭಾನೆ.
ಉಬ್ಬಿದ ಕಳಗುಳಿಸಿ ಅಮೃತನ ಊಟಕ್ಕೆ ಉಬ್ಬಿದ ಹರ್ಷದಿ ಉಣಿಸಲು ಉಬ್ಬಿದ ಹರ್ಷದಿ ಉಣಿಸಬೇಕೆಂದು ಸಮುದ್ರ ಬಳಿಗೆಡೆಯ ಮಾಡಿಸಿದ ಶೋಭಾನೆ. ಮಾವನ ಮನೆಯಲ್ಲಿ ದೇವರಿಗೌತಣ ದಾನವರು ಕೆಡಿಸದೆ ಬಿಡಲೆಂದು ದಾನವರು ಕೆಡಿಸದೆ ಬಿಡಲೆಂದು ಶ್ರೀಕೃಷ್ಣ ದೇವ ಶ್ರೀ ವೇಷವ ಧರಿಸಿದ ಶೋಭಾನೆ. ತನ್ನ ಸೌಂದರ್ಯದಿಂದ ಉನ್ನತಮಯವಾದ ಲಾವಣ್ಯದ ಮೆರೆವ ಚಿತ್ರಕನ್ಯೆಯ ಹೆಣ್ಣು ರೂಪ ಕಂಡು ಕನ್ಯೆ ಮಹಾಲಕ್ಷ್ಮಿ ಕನ್ಯರೇಗೆಂದು ಬೆರಗಾದಳು ಶೋಭಾನೆ. ಲಾವಣ್ಯಮಯವಾದ ಹರಿಯ ಶ್ರೀವೇಷಕ್ಕೆ ಭಾವುಕರೆಲ್ಲ ಮರುಳಾಗೆ ಮಾವರ ಸುದಯ ಕ್ರಮದಿಂದ ಬಡಿಸಿ ತನ್ನ ಸೇವಕ ಸುರಲಿ ಉಣಿಸಿದ ಶೋಭಾನೆ. ನಾಗನ ಮೇಲೆ ತಾಮಲಗಿದಾಗ ಆಗಲೇ ಜಗವ ಜತನದಿ ಆಗಲೇ ಜಗವ ಜತನದಿ ಧರಿಸೆಂದು ನಾಗವಲಿಯ ನಡೆಸಿದರು ಶೋಭಾನೆ. ಕ್ಷುದೆಯ ಕಳೆವ ನವರತ್ನದ ಮಾಲೆಯ ಮುದದಿಂದ ವಾರಿದಿ ವಿಧಿಗಿತ್ತ ಚತುರಹಾರ ವಾಯುದೇವರಿಗಿತ್ತ ಬಿದುವಿನ ಕಲೆಯ ಶಿವಗಿತ್ತ ಶೋಭಾನೆ. ಶಕ್ರ ಮೊದಲಾದ ದಿಕ್ಪಾಲಕರಿಗೆ ಸೊಕ್ಕಿದ ಚೌರಂಗ ಗಜಗಳ ಉಕ್ಕಿದ ಮನದಿಂದ ಕೊಟ್ಟ ವರುಣ ದೇವ ಮದುಮಕ್ಕಳ ಆಯುಷ್ಯ ಬೆಳೆಸೆಂದ ಶೋಭಾನೆ. ಮತ್ತೆ ದೇವೇಂದ್ರಗೆ ಪಾರಿಜಾತವನಿತ್ತ ಚಿತ್ತವ ಸೆಳೆವ ಸುರಸ್ತ್ರೀಯರ ಹತ್ತು ಸಾವಿರ ಕೊಟ್ಟ ವರುಣ ದೇವ ಹರಿ ಭಕ್ತಿಯ ಮನದಿ ಬೆಳೆಸೆಂದ ಶೋಭಾನೆ. ಕೊಳೆವ ನವರತ್ನದ ರಾಶಿಯ ಕೆಳಗೆಳೆದು ಉಳಿದ ಅಮರರಿಗೆ ಸಲ್ಲಿಸಿದ ಉಳಿದ ಅಮರರಿಗೆ ಸಲ್ಲಿಸಿದ ಸಮುದ್ರ ಕಳುಹಿದ ನವರವರ ಮನೆಗಳಿಗೆ ಶೋಭಾನೆ. ಉನ್ನತ ನವರತ್ನಮಯವಾದ ಅರಮನೆಯ ಚೆನ್ನೆ ಮಗಳಿಂದ ವಿರಚಿಸಿ ತನ್ನ ಅಳಿಯಗೆ ಸ್ಥಿರವಾಗಿ ಮಾಡಿಕೊಟ್ಟ ಇನ್ನೊಂದು ಕಡೆಯ ಅಡಿಗೆಯಂತೆ ಶೋಭಾನೆ. ಹಯವದನ ತನ್ನ ಪ್ರಿಯಳಾದ ಲಕ್ಷ್ಮಿಗೆ ಜಯವಿತ್ತ ಕ್ಷೀರಾಂಬುದಿಯಲ್ಲಿ ಜಯವಿತ್ತ ಕ್ಷೀರಾಂಬುದಿಯಲ್ಲಿ ಶ್ರೀಕೃಷ್ಣ ದಯದಿ ನಮ್ಮೆಲ್ಲರ ಸಲಹಲಿ ಶೋಭಾನೆ. ಈ ಪದವ ಮಾಡಿದ ವಾದಿರಾಜ ಮುನಿ ಶ್ರೀಪತಿಯಾದ ಹಯವದನ ತಾಪವ ಕಳೆದು ತನ್ನ ಶ್ರೀಚರಣ ಸಮೀಪದಲ್ಲಿಟ್ಟು ಸಲಹಲಿ ಶೋಭಾನೆ. ಇಂದು ಸ್ವಪ್ನದಲ್ಲಿ ಕೊಂಡಾಡಿಸಿಕೊಂಡ ಲಕ್ಷ್ಮೀಕಾಂತನ ನೋವ ಸಂತರ ಮೆಚ್ಚಿನ ವಾದಿರಾಜೇಂದ್ರ ಮುನಿ ಪೇಡಿದ ಪದವೀದು ಶೋಭಾನೆ. ಶ್ರೀ ಹಯವದನ ಪ್ರಿಯವಾದಿರಾಜ ರಾಯ ರಚಿಸಿದ ಪದವೀದು ಆಯುಷ್ಯ ಭವಿಷ್ಯ ದಿನಕ್ಕೆ ಹೆಚ್ಚುವುದು ನಿರಾಯಾಸದಿಂದ ಸುಖಿಪರು ಶೋಭಾನೆ. ಬೊಮ್ಮನ ದಿನದಲ್ಲಿ ಒಮ್ಮೊಮ್ಮೆ ಈ ಕ್ರಮದಿ ಮಾಡಿ ಆಲಿಸುವ ನಮ್ಮ ನಾರಾಯಣಗೆ ಇನ್ನೊಮ್ಮೆ ಗಳಿಗಳಿಗೂ ಅಸುರ ಮೋಹನಗೆ ನರನಟನೆ ಶೋಭಾನೆ. ಮದುವೆಯ ಮನೆಯಲ್ಲಿ ಈ ಪದವ ಪಾಡಿದರೆ ಮದುಮಕ್ಕಳಿಗೆ ಮುದವಾಗುವುದು, ವಧುಗಳಿಗೆ ಓಲೆ ಭಾಗ್ಯ ದಿನ ದಿನಕ್ಕೆ ಹೆಚ್ಚುವುದು ಮದನಯನ ಕೃಪೆಯಿಂದ ಶೋಭಾನೆ. ಶೋಭಾನವೆನ್ನೀರೆ ಸುರರೋಳು ಶುಭನಿಗೆ, ಶೋಭಾನವೆನ್ನೀ ಸುರನಿಗೆ, ಶೋಭಾನವೆನ್ನೀರೆ ತ್ರಿವಿಕ್ರಮರಾಯಗೆ, ಶೋಭಾನವೆನ್ನೀ ಸುರಪ್ರಿಯಗೆ. ಶೋಭಾನೆ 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 ಶೋಭಾನೆ.